ಶ್ರೀ ವಿವೇಕಾನಂದ ರಕ್ತದಾನ ಫೌಂಡೇಶನ್ ಧಾರವಾಡ ಇವರ ಆಶ್ರಯದಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಹಾಗೂ ವಿಶ್ವ ಅಂಗಾಂಗ ದಾನ ದಿನಾಚರಣೆ ಪ್ರಯುಕ್ತ ರಕ್ತದಾನ ಶಿಬಿರ ಹಾಗೂ ಅಂಗಾಂಗ ದಾನ ಜಾಗೃತಿ ಕಾರ್ಯಕ್ರಮವನ್ನು ಧಾರವಾಡದ ರಾಮಕೃಷ್ಣ ಆಶ್ರಮದಲ್ಲಿ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮವು ಕರ್ನಾಟಕ ಕ್ಯಾನ್ಸರ್ ಚಿಕಿತ್ಸೆ ಮತ್ತು ಸಂಶೋಧನಾ ಸಂಸ್ಥೆ, ರಾಷ್ಟ್ರೀಯ ಅಂಗಾಂಗ ದಾನ ಜಾಗೃತಿ ಸಮಿತಿ ಹಾಗೂ ಜೀವಧ್ವನಿ ಫೌಂಡೇಶನ್ ಇವರ ಸಹಯೋಗದಲ್ಲಿ ಜರುಗಿತು. ಕಾರ್ಯಕ್ರಮವನ್ನು ರಾಮಕೃಷ್ಣ ವಿವೇಕಾನಂದ ಆಶ್ರಮದ ಅಧ್ಯಕ್ಷ ಪರಮಪೂಜ್ಯ ಶ್ರೀ ವಿಜಯಾನಂದ ಸರಸ್ವತಿ ಶ್ರೀಗಳು ಉದ್ಘಾಟಿಸಿದರು. ಕಾರ್ಯಕ್ರಮದ ಪ್ರಮುಖ ಆಕರ್ಷಣೆಯಾಗಿ ಅಂಗಾಂಗ ಹಾಗೂ ದೇಹದಾನ ಜಾಗೃತಿಗೆ ಹೆಸರಾಗಿರುವ ಡಾಕ್ಟರ್ ಮಹಂತೇಶ್ ರಾಮಣ್ಣನವರ, ಮುಖ್ಯಸ್ಥರು ಹಾಗೂ ಪ್ರಾಧ್ಯಾಪಕರು, ಕೆಎಲ್ಇ ವಿಶ್ವವಿದ್ಯಾಲಯ ಶರೀರ ರಚನಾ ವಿಭಾಗ, ಶ್ರೀ ಬಿಎಂಕೆ ಆಯುರ್ವೇದ ಮಹಾವಿದ್ಯಾಲಯ, ಬೆಳಗಾವಿಯವರಿಂದ ವಿಶೇಷ ಉಪನ್ಯಾಸ ನಡೆಯಿತು. ರಕ್ತದಾನದ ಬಗ್ಗೆ ಜಾಗೃತಿ ಮೂಡಿಸಲು ಶ್ರೀ ಉಮೇಶ್ ಹಳ್ಳಿಕೇರಿ, ರೆಡ್ ಕ್ರಾಸ್ ಧಾರವಾಡದ ಕಾರ್ಯದರ್ಶಿ ಹಾಗೂ ಬ್ಲಡ್ ಬ್ಯಾಂಕ್ ಮುಖ್ಯಸ್ಥರು ಮಾಹಿತಿ ಪೂರ್ಣ ಭಾಷಣ ನೀಡಿದರು.
ಸರ್, ಈ ಒಂದು ಪ್ರಾಬ್ಲಮ್ ಇದೊಂದು ಸ್ಟೇಟ್ಮೆಂಟ್ ತಗೊಂಡು ನಾನು ಮಾತು ಮುಂದುವರಿಸ್ತೇನೆ. ಅದೇನ್ರಿ ಸರ್, ಎರಡು ಮಾಡಕ್ ಬರ್ತದೆ ಅಂತ ಪ್ರಶ್ನೆ ಬಂತಂದ್ರೆ, ಎರಡು ಮಾಡಕ್ ಬರ್ತದೆ. ಒಂದು ನೆನ್ಪಿಟ್ಕೊಳ್ರಿ, ಅಂಗಾಂಗ ದಾನಕ್ಕೆ ಬ್ರೈನ್ ಡೆತ್ ಆಗಬೇಕು, ಮೆದುಳು ನಿಷ್ಕ್ರಿಯ ಆಗಬೇಕು. ಇಷ್ಟಂದ್ರೆ ಜನಕ್ಕೆ ಗೊತ್ತಾಗೋದಿಲ್ಲ. ಅವಾಗ ನಾವೇನ್ ಹೇಳ್ತೀವಿ ಅಂದ್ರೆ ಕೋಮಾ ಅಂತ ಹೇಳ್ತೀವಿ. ಕೋಮಾ ಅಂದ್ರೆ ಒಬ್ಬ ವ್ಯಕ್ತಿ ಹೊರಗಡೆ ಬರ್ಬೋದು, it is reversible. Brain death ಒಳಗ ಅದು ಬರಕ್ ಸಾಧ್ಯ ಇಲ್ಲ. ಅದನ್ನ ಅನ್ಬೋದು ಮಂದಿ, ಡಾಕ್ಟರ್ ಒಳಗೆ ಅಡ್ಮಿಟ್ ಆಗಿದ್ದಾರೆ, ತಮಗ್ ಬೇಕಂದ ಅಂಗಾಂಗ ಬೇಕಂದ ಪೇಷಂಟ್ ಬದುಕೈತಂತಾರ, ಬೇಡ ಅಂದಾಗ ಸತ್ತೈತಂತ ಅಂತಾರ ಹೊರಗಡೆ ಜನ. ಇದು ಅದನ್ನ ಅಳಕಿಸ್ಬೇಕು. ಯಾಕಂತಂದ್ರೆ ಜನ ಅಣ್ಣವ್ರ ಹೊರಗಡೆ ಅಂತಾರ. ಅಲ್ಲಿ ಅವ್ರು ಹೇಳೋದು ಅಷ್ಟೇ ಕರೆ ಐತಿ. ಏನಂತಂದ್ರೆ ಯಾರೋ ಒಬ್ರು ಏನೋ ಆಗಿರ್ತೈತಿ, ಅದನ್ನ ಎಲ್ಲಾಕು ಹೋಲಿಸ್ತಾರ. ಈ ಸಂದರ್ಭದಲ್ಲಿ ಏನಂತಂದ್ರೆ ಬ್ರೈನ್ ಡೆತ್ ಆದ್ರೆ ಅಂಗಾಂಗ ದಾನ ಮಾಡಬಹುದು, ಆದ್ರೆ ಮೆದುಳು ನಿಷ್ಕ್ರಿಯ ಅಂದ್ರೆ ಬ್ರೈನ್ ಡೆತ್ ಆದಾಗ ಅಂಗಾಂಗ ಮಾಡ್ಬೋದು, ಸಹಜ ಸಾವಾದ್ರೆ ದೇಹದಾನ ಮಾಡ್ಬೋದು. ಇನ್ನು ಅನ್ಬೋದು, ಎರಡು ಮಾಡ್ಬೋದೇನ್ರಿ ಅಂತ ಕೇಳಿದ್ರೆ ಎರಡು ಮಾಡ್ಲಿಕ್ಕೆ ಬರುದಿಲ್ಲ. ಅಂಗಾಂಗ ದಾನ, ದೇಹದಾನ ಎರಡು ಮಾಡಕ್ ಬರಲ್ಲ. ಒಬ್ಬ ವ್ಯಕ್ತಿ ಎರಡರಾಗ ಒಂದು ಮಾಡ್ಬೇಕು. ಯಾಕಂತಂದ್ರೆ ಬ್ರೈನ್ ಡೆತ್ ಆದಾಗ, ಮೆದುಳು ನಿಷ್ಕ್ರಿಯ ಆದಾಗ ಹಾರ್ಟ್ ಇನ್ನೂ ಬಡ್ಕೋತಿರ್ತೈತಿ. ಎಂಟು ಅಂಗಾಂಗಗಳನ್ನ ದಾನ ಮಾಡ್ಬೋದು. ಆ ಎಂಟು ಅಂಗಾಂಗಗಳು ಯಾವ ಅಂದ್ರೆ, ಒಂದು ಹೃದಯ, ಎರಡು ಪುಪ್ಪುಸ, ಎರಡು ಕಿಡ್ನಿ, ಒಂದು ಪ್ಯಾಂಕ್ರಿಯಾಸು, ಒಂದು ಯಕೃತ್ ಅಂತೇಳಿ, ಲಿವರ್ ಅಂತೇಳಿ, ಇನ್ನೊಂದು ಅಸ್ಥಿ ಮಜ್ಜನ, ಬೋನ್ ಮ್ಯಾರೋ. ಈ ಎಂಟು ಅಂಗಾಂಗಗಳನ್ನ ದಾನ ಮಾಡಬಹುದು.